ಕೀಟಕಗಳು ನಮ್ಮ ಬೆಳೆಗಳಿಗೆ ತುಂಬಾ ಪ್ರಯೋಜನಕಾರಿ ಎಂದು ನಿಮಗೆ ತಿಳಿದಿದೆಯಾ? ಹೌದು, ಇವುಗಳನ್ನು ಸ್ನೇಹಪರಕ ಕೀಟಕಗಳು ಎಂದು ಕರೆಯಲಾಗುತ್ತದೆ. ಇವು ನಮ್ಮ ಬೆಳೆಗಳಿಗೆ ಹಾನಿ ಮಾಡುವ ಕೀಟಕಗಳನ್ನು ತಿಂದು ಒಳ್ಳೆಯ ಕೀಟಕಗಳು. ಉದಾಹರಣೆಗೆ ladybird beetles, lacewings, minute pirate bugs, ಜೇಡುಗಳು ಮತ್ತು ಪರಾವಲಂಬಿಕ ಕಣಜಾಲಗಳು. ಈ ಸ್ನೇಹಪರಕ ಕೀಟಕಗಳು ಜಿಗಿಹುಳು, ತೊಗಣಿ, ಬಿಳಿದೋಮೆ, ಕಂಬಳಿಹುಳ ಮತ್ತು ಮರಿಹುಳಗಳನ್ನು ಬೇಟಾಡಿ ತಿನ್ನುತ್ತವೆ. ಇದು ಕೀಟನಾಶಕಗಳ ಅಗತ್ಯವನ್ನು ಕಡಿಮೆ ಮಾಡುತ್ತದೆ ಮತ್ತು ಹೂಡಿಕೆಯ ವೆಚ್ಚವನ್ನು ಸಹ ಕಡಿಮೆ ಮಾಡುತ್ತದೆ. ಅಲ್ಲದೆ ಕಡಿಮೆ ರಾಸಾಯನಿಕಗಳ ಬಳಕೆಯು ಬೆಳೆಗಳು ಮತ್ತು ಮಣ್ಣನ್ನು ಆರೋಗ್ಯವಾಗಿ ಮಾಡುತ್ತದೆ. ಅದರಿಂದ ಸಣ್ಣ ಕೀಟಗಳ ಬಾಧೆಗೆ ಸಹ ತಕ್ಷಣ ಕೀಟನಾಶಕಗಳನ್ನು ಬಳಸಬೇಡಿ. ಇದು ಸ್ನೇಹಪರಕ ಕೀಟಗಳನ್ನು ಕೊಲ್ಲುತ್ತದೆ. ಬೇವಿನ ಎಣ್ಣೆ ಮತ್ತು ಬೇವಿನ ದ್ರಾವಣವನ್ನು ಬಳಸಿ ಮತ್ತು ಸ್ನೇಹ ಕೀಟಗಳಿಗೆ ಆಶ್ರಯ ನೀಡಲು ಹೊಲದಲ್ಲಿ ಅಲ್ಲಿ ಅಲ್ಲಿ ಬಟಾಣಿ, ರಾಗಿ ಮತ್ತು ಜೋಳದಂತಹ ಬೆಳೆಗಳನ್ನು ಬೆಳೆಸಿ. ರಾಸಾಯನಿಕ ಗೊಬ್ಬರಗಳ ಬಳಕೆಯನ್ನು ಕಡಿಮೆ ಮಾಡಿ ಸಾವಯವ ಗೊಬ್ಬರಗಳನ್ನು ಬಳಸಿ. ಕೃಷಿ ಬಗ್ಗೆ ಇನ್ನಿಷ್ಟು ತಿಳಿದುಕೊಳ್ಳಲು ನಮ್ಮ ಚಾನಲ್ಗೆ ಚಂದಾದಾರರಾಗಿ.